ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ AnuShree kannadathi. ನಾವೀಗ ಹೊರಟಿದೀವಿ ತಾಯಿ ಪುರದಮ್ಮನನ್ನು ನೋಡಲು ಹಾಸನ್ ಸಕಲೇಶಪುರ ಮಧ್ಯದಲ್ಲಿರೋ ದೇವಸ್ಥಾನಕ್ಕೆ. ಇಲ್ಲಿಂದ ಹಳೆ ಬಿಡಿಗೆ ಬರೀ ಹದಿನೈದು ಕಿಲೋಮೀಟರ್. ನೀವೇನಾದ್ರೂ ಇಲ್ಲಿ ಪೂಜೆ ಇಟ್ಕೊಂಡ್ರೆ ಭಾನುವಾರ ಮಾತ್ರ ಇಟ್ಕೊಳ್ಬೇಡಿ, ವೀಕ್ ಡೇಸಲ್ಲಿ ಇಟ್ಕೊಳ್ಳಿ, ತುಂಬಾನೇ ರಶ್ ಇರುತ್ತೆ. ಈ ಪುರದಮ್ಮ ದೇವಿಯು ಪಾರ್ವತಿಯ ಪ್ರತಿರೂಪವಾಗಿದೆ. ಈ ದೇವಿಯ ವಿಶೇಷತೆ ಏನಂದ್ರೆ ತಾಯಿ ಪುರದಮ್ಮನಿಗೆ ನೇರ ಪೂಜೆನ ನೀವು ಸಲ್ಲಿಸಬಹುದು. ಮತ್ತೆ ಯಾರೇ ನಿಮಗೆ ಮಾಟ ಮಂತ್ರ ಶತ್ರು ಭಯ ಇದ್ರೂ ತಾಯಿ ನಿಮ್ಮನ್ನ ರಕ್ಷಿಸ್ತಾಳೆ. ಹಾಗೆ ಹಂದಿ ರಕ್ತ ಬಲಿ ಕೇಳೋ ದೇವತೆ ಆಗಿದ್ದಾಳೆ. ಮತ್ತೆ ನೀವು ಯಾವಾಗ ಬೇಕಾದರೂ ಹೋಗಿ ಪೂಜೆನ ಸಲ್ಲಿಸ್ಬೋದು. ಮಧ್ಯರಾತ್ರಿ ಕೂಡ ಭಕ್ತರು ಹೋಗಿ ಪೂಜೆ ಸಲ್ಲಿಸಬಹುದಾದ ವಿಶಿಷ್ಟ ದೇವಾಲಯ ಇದು. ಸುತ್ತಮುತ್ತ ಹಳ್ಳಿಯವರು ಮೊದಲನೇ ಕರು ಹಾಕಿದ ತಕ್ಷಣ ಅಲ್ಲಿ ಗಿಣ್ಣು ಮೊಸರು ಅನ್ನನ ಏನ್ ಮಾಡ್ತಾರೆ ಅಂದ್ರೆ ದೇವರಿಗೆ ನೈವೇದ್ಯ ಕೊಟ್ಟು ಅಲ್ಲಿ ಬರೋ ಭಕ್ತಾದಿಗಳಿಗೆಲ್ಲ ಹಂಚ್ತಾರೆ. ನಾವೇನೇ ಅಕ್ಕಿನ ಹೊತ್ಕೊಂಡು ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ. ತುಂಬಾನೇ ಶಕ್ತಿಶಾಲಿ ಹೊಂದಿರೋ ದೇವಿ ಇವರು. ನೀವೇನಾದ್ರೂ ಇಲ್ಲಿ ಹೋಗ್ಬೇಕು ಅಂತಿದ್ರೆ ಖಂಡಿತ ಹೋಗಿ ಬನ್ನಿ, ಖಂಡಿತ ಎಲ್ಲರಿಗೂ ಒಳ್ಳೇದಾಗುತ್ತೆ. ತಾಯಿ ಇದುವರೆಗೂ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ನೀವು ಏನಾದರೂ ಬೇಡ್ಕೊಂಡ್ರೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ. ಇನ್ನು ಇದೇ ರೀತಿ ಅಪ್ಡೇಟ್ಸ್ ಬೇಕು ಅಂದರೆ ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.